ನಮಸ್ಕಾರ ಎಲ್ರಿಗೂ, Kriday Kannada Vlogsಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಏಕಾದಶಿ ಸಫಲ ಏಕಾದಶಿ ವಿಷ್ಣು ಭಕ್ತರಿಗೆ ಅತ್ಯಂತ ಪವಿತ್ರ, ಫಲಪ್ರದ ಮತ್ತು ಮಹತ್ವದ ದಿನ ಇದು. ಸಫಲ ಏಕಾದಶಿ ವ್ರತವು ಸಂತೋಷ, ಸಮೃದ್ಧಿ ಮತ್ತು ಯಶಸ್ಸನ್ನು ನೀಡುವ ಮಹಾವ್ರತ ಅಂತ ಶಾಸ್ತ್ರಗಳಲ್ಲಿ ವರ್ಣಿಸಲಾಗಿದೆ. ಈ ವಿಡಿಯೋದಲ್ಲಿ ನಾವು ಸಫಲ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದರ ಶುಭ ಮುಹೂರ್ತ, ತಿಥಿ ಮತ್ತು ಪಾರಣ ಸಮಯ, ಈ ವ್ರತದ ಮಹತ್ವ, ಪೂಜೆಯ ವಿಧಾನ, ಶಕ್ತಿಶಾಲಿ ಮಂತ್ರಗಳು ಹಾಗೆ ವ್ರತದ ನಿಯಮಗಳನ್ನು ಭಕ್ತಿಭಾವದಿಂದ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಫಲ ಏಕಾದಶಿ ಯಾವಾಗ ಅಂತ ನೋಡೋದಾದರೆ, ಏಕಾದಶಿಯ ತಿಥಿ ಆರಂಭವಾಗುವಂಥದ್ದು ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಸಂಜೆ ಆರು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ. ಹಾಗೆ ಏಕಾದಶಿ ತಿಥಿ ಅಂತ್ಯಗೊಳ್ಳುವಂಥದ್ದು ಡಿಸೆಂಬರ್ ಹದಿನೈದನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ. ಹಾಗಾಗಿ ಏಕಾದಶಿಯನ್ನು ಡಿಸೆಂಬರ್ ಹದಿನೈದನೇ ತಾರೀಕು ಆಚರಣೆ ಮಾಡಬೇಕಾಗತ್ತೆ. ಈ ದಿನ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯಾಗಿದ್ದು ಪೂರ್ಣವಾಗಿ ಭಗವಾನ್ ಶ್ರೀ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಇನ್ನು ಪಾರಣ ಸಮಯ ಬಂದ್ಬಿಟ್ಟು ಏಕಾದಶಿ ವ್ರತವನ್ನು ಆಚರಣೆ ಮಾಡಿದ ನಂತರ ದ್ವಾದಶಿಯಂದು ಸರಿಯಾದ ಸಮಯದಲ್ಲಿ ಮಾಡುವುದು ಅತ್ಯಂತ ಮುಖ್ಯ ಅಂತ ಹೇಳಲಾಗಿದೆ. ಹಾಗಾಗಿ ಪಾರಣ ಸಮಯ ಬಂದು ಡಿಸೆಂಬರ್ ಹದಿನಾರನೇ ತಾರೀಕು ಮಂಗಳವಾರ ಬೆಳಗ್ಗೆ ಆರು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಎಂಟು ಗಂಟೆ ಐವತ್ತೊಂದು ನಿಮಿಷದವರೆಗೆ ಇರುತ್ತೆ. ಇನ್ನು ದ್ವಾದಶಿ ಅಂತ್ಯ ಸಮಯ ಬಂದು ರಾತ್ರಿ ಹನ್ನೊಂದು ಗಂಟೆ ಐವತ್ತೇಳು ನಿಮಿಷಕ್ಕೆ ಇರುತ್ತೆ. ಈ ಸಮಯದೊಳಗೆ ಪಾರಣ ಮಾಡಿದರೆ ವ್ರತದ ಸಂಪೂರ್ಣ ಫಲ ದೊರೆಯುತ್ತೆ ಅಂತ ಶಾಸ್ತ್ರಗಳು ಹೇಳ್ತವೆ. ಇನ್ನು ಇದರ ಮಹತ್ವ ನೋಡೋದಾದರೆ, ಸಫಲ ಎಂಬ ಪದದ ಅರ್ಥವೇ ಯಶಸ್ಸು, ಏಳಿಗೆ ಹಾಗೆ ಸಾರ್ಥಕತೆ ಅಂತ. ನಮ್ಮ ಶುದ್ಧ ಮನಸ್ಸಿನಿಂದ ಯಾರು ಈ ದಿನ ವ್ರತವನ್ನು ಆಚರಣೆ ಮಾಡ್ತಾರೋ ಅವರ ಪಾಪಗಳು ನಾಶವಾಗ್ತವೆ, ಹಾಗೆ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತೆ ಅನ್ನುವುದು ಒಂದು ಧಾರ್ಮಿಕ ನಂಬಿಕೆ. ಹಾಗೆ ಬ್ರಹ್ಮಾಂಡ ಪುರಾಣದಲ್ಲಿ ಸ್ವಯಂ ಶ್ರೀಕೃಷ್ಣನು ಧರ್ಮರಾಜ ಯುಧಿಷ್ಠಿರನಿಗೆ ಸಫಲ ಏಕಾದಶಿಯ ಮಹತ್ವವನ್ನು ವಿವರಣೆ ಮಾಡ್ತಾನೆ. ಶಾಸ್ತ್ರಗಳ ಪ್ರಕಾರ ಈ ದಿನ ಉಪವಾಸ ಮಾಡುವುದು ನೂರು ರಾಜಸೂಯ ಯಾಗಗಳು ಹಾಗೆ ಸಾವಿರ ಅಶ್ವಮೇಧ ಯಾಗಗಳನ್ನು ಮಾಡಿದಷ್ಟು ಫಲವನ್ನು ನೀಡುತ್ತೆ ಅಂತ. ಇನ್ನು ಸಫಲ ಏಕಾದಶಿ ದುರದೃಷ್ಟವನ್ನು ಅದೃಷ್ಟವಾಗಿ ಪರಿವರ್ತನೆ ಮಾಡುತ್ತೆ, ಹಾಗೆ ಜೀವನದ ದುಃಖಗಳನ್ನು ದೂರ ಮಾಡುತ್ತೆ. ಭಗವಾನ್ ವಿಷ್ಣುವಿನೊಂದಿಗೆ ಆಳವಾದ ಆಧ್ಯಾತ್ಮಿಕ ಸಂಬಂಧವನ್ನು ಕೂಡ ಬಲಪಡಿಸುತ್ತೆ. ಇನ್ನು ಇದರ ಪೂಜೆಯ ವಿಧಾನ ಹೇಗಿರಬೇಕು ಅಂತಂದರೆ, ಏಕಾದಶಿಯ ದಿನ ಮುಂಜಾನೆ ಸ್ನಾನ ಮಾಡಿ ಶುದ್ಧರಾಗಿರಬೇಕು. ದೇವರ ಕೋಣೆ ಮತ್ತು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಮರದ ಮಣೆ ಅಥವಾ ಪೀಠವನ್ನು ಸಿದ್ಧಪಡಿಸಿ ಅದರ ಮೇಲೆ ವಿಷ್ಣುವಿನ ವಿಗ್ರಹ ಅಥವಾ ಫೋಟೋವನ್ನು ಪ್ರತಿಷ್ಠಾಪನೆ ಮಾಡಬೇಕು. ವಿಷ್ಣುವಿಗೆ ಅರ್ಪಿಸಬೇಕಾದಂಥವು ಹಳದಿ ಹೂವುಗಳು, ಹಣ್ಣುಗಳು, ಧೂಪ, ದೀಪ, ಶ್ರೀಗಂಧ, ಹಾಗೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆಯಿಂದ ಮಾಡಿದಂತಹ ಪಂಚಾಮೃತವನ್ನು ಅರ್ಪಿಸಿ ಅದರಲ್ಲಿ ತುಳಸಿ ದಳವನ್ನು ಕಡ್ಡಾಯವಾಗಿ ಸೇರಿಸಬೇಕು. ನಂತರ ವಿಷ್ಣು ಮಂತ್ರಗಳನ್ನು ಪಠಣೆ ಮಾಡಿ ಏಕಾದಶಿ ವ್ರತ ಕಥೆಯನ್ನು ಓದಿ ಅಥವಾ ಕೇಳಬಹುದು. ಪೂಜೆಯ ಅಂತ್ಯದಲ್ಲಿ ವಿಷ್ಣು ದೇವರಿಗೆ ಆರತಿ ಮಾಡಿ ತಿಳಿದೋ ತಿಳಿಯದೇನೋ ಮಾಡಿದಂತಹ ತಪ್ಪುಗಳಿಗೆ ಕ್ಷಮೆಯನ್ನು ಪ್ರಾರ್ಥಿಸಬೇಕು.
ಇನ್ನು ಒಂದಷ್ಟು ಏಕಾದಶಿ ಮಂತ್ರಗಳು ಹೀಗಿವೆ. ಮೊದಲನೇದಾಗಿ ತುಳಸಿ ಗಾಯತ್ರಿ ಮಂತ್ರ ಹೀಗಿರುತ್ತೆ. ಓಂ ಶ್ರೀ ತ್ರಿಪುರಾಯ ವಿದ್ಮಹೇ ತುಳಸಿ ಪತ್ರಾಯ ಧೀಮಹಿ ತನ್ನೋಹ ತುಳಸಿ ಪ್ರಚೋದಯಾತ್. ಇನ್ನು ಎರಡನೇದು ವೃಂದಾದೇವಿ ಗಾಯತ್ರಿ ಮಂತ್ರ. ಓಂ ತುಳಸಿ ದೇವಿಯೈ ಚ ವಿದ್ಮಹೇ ವಿಷ್ಣು ಪ್ರಿಯಾಯೈ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಮೂರನೇದು ವಿಷ್ಣು ಗಾಯತ್ರಿ ಮಂತ್ರ. ಓಂ ಶ್ರೀ ವಿಷ್ಣವೇ ಚ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ನಾಲ್ಕನೇದು ಓಂ ನಮೋ ನಾರಾಯಣಾಯ ನಮಃ. ಐದನೇದು ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಈ ಮಂತ್ರಗಳನ್ನು ಭಕ್ತಿಯಿಂದ ಜಪಿಸಿದ್ರೆ ಮನಸ್ಸಿಗೆ ಶಾಂತಿ, ಮನೆಗೆ ಐಶ್ವರ್ಯ ಹಾಗೆ ಜೀವನಕ್ಕೆ ಸಾರ್ಥಕತೆ ಕೂಡ ದೊರೆಯುತ್ತೆ. ಇನ್ನು ಏಕಾದಶಿ ವ್ರತದ ನಿಯಮಗಳು ಹೀಗಿವೆ. ಮುಂಜಾನೆ ಸ್ನಾನದ ನಂತರ ಮೊದಲು ಗಣೇಶನ ಪೂಜೆ ಮಾಡಬೇಕು. ನಂತರ ಲಕ್ಷ್ಮೀ ಸಮೇತ ವಿಷ್ಣು ಪೂಜೆ ಹಾಗೆ ಉಪವಾಸದ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಸಂಪೂರ್ಣ ಉಪವಾಸ ಸಾಧ್ಯವಿಲ್ಲದವರು ಹಣ್ಣು ಅಥವಾ ಹಾಲು ಸೇರಿಸ್ತಾ ಉಪವಾಸವನ್ನು ಮಾಡಬಹುದು. ದಿನವಿಡೀ ವಿಷ್ಣು ನಾಮಸ್ಮರಣೆಯನ್ನು ಮಾಡಿ, ಬೆಳಗ್ಗೆ ಮತ್ತು ಸಂಜೆ ದೀಪಾರಾಧನೆಯನ್ನು ಮಾಡಿ, ಹಾಗೆ ದ್ವಾದಶಿಯಂದು ಪಾರಣವನ್ನು ಮಾಡಿ, ಅಗತ್ಯವಿರುವವರಿಗೆ ಅನ್ನದಾನವನ್ನು ನೀಡಿ ನಂತರ ನಾವು ಕೂಡ ಭೋಜನವನ್ನು ಮಾಡಬಹುದು. ನಮ್ಮ ಜೀವನವನ್ನು ಯಶಸ್ಸು, ಶಾಂತಿ ಮತ್ತು ಭಕ್ತಿಯ ದಾರಿಯಲ್ಲಿ ಮುನ್ನಡೆಸುವ ಪವಿತ್ರ ವ್ರತ ಇದು ಅಂತಲೇ ಹೇಳ್ಬಹುದು. ಈ ದಿನವನ್ನು ಪೂರ್ಣ ನಂಬಿಕೆ, ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಣೆ ಮಾಡಿ ಶ್ರೀಮನ್ನಾರಾಯಣನ ಕೃಪೆಗೆ ಪಾತ್ರರಾಗೋಣ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ.